Hello friends, welcome back to my channel. ಇವತ್ತಿನ ಸ್ಪೆಷಲ್ recipe ಏನಂದ್ರೆ ರೆಸ್ಟೋರೆಂಟ್ ಹೋಟೆಲ್ಗಳ ಸ್ಟೈಲಲ್ಲೇ ನೂಡಲ್ಸ್ ಹೆಂಗೆ ಮಾಡೋದಂತ ಮನೇಲಿ ಸುಲಭವಾಗಿ ತಿಳ್ಕೊಳ್ಳೋಣ ರೀ. ಅದಕ್ಕಿಂತ ಮುಂಚೆ ಹೊಸದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಬರ್ರಿ, ಹೆಂಗೆ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ. ಫಸ್ಟ್ ಒನ್ ಇಲ್ಲಿ ನೂಡಲ್ಸ್ ತೊಗೊಂಡೇನಿ ರೀ ನಾನು. ಮ್ಯಾಗಿ ನೂಡಲ್ಸ್ ಅಂತ ಬರ್ತಾವಲ್ಲ, ಅದು ಒಂದು 3 ಪಾಕೆಟ್ ತೊಗೊಂಡೇನಿ. ಆಮೇಲೆ ಉದ್ದಕ್ಕೆ ಹೆರ್ಚ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ, ಒಂದು ದೊಡ್ಡ ಸೈಜ್ದು ಈರುಳ್ಳಿ, ಮ್ಯಾಗಿದು ಮಸಾಲ ಸಿಗುತ್ತಲ್ಲ ರೀ ಅದು ಒಂದು, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ginger garlic paste, garam masala, chaat masala. ಆಮೇಲೆ ಇದು ಸೋಯಾ ಸಾಸ್ ರೀ, ಡಾರ್ಕ್ ಸೋಯಾ ಜ್ಯೂಸ್ ಅಂತೇಳಿ ಸಿಗುತ್ತೆ ಅದು. ಯಾಕಂದ್ರೆ ಚೈನೀಸ್ ಐಟಮ್ಸ್ ಅಂದ್ರೆ ಈ ಥರ ಮಸಾಲೆ ಐಟಮ್ಸ್ ಎಲ್ಲ ಮೇನ್ ಇಂಪಾರ್ಟೆಂಟ್ ರೀ. ಫಸ್ಟಿಗೆ ಮ್ಯಾಗಿ ಏನಿರ್ತಾವಲ್ಲ ರೀ ಅವು ನೂಡಲ್ಸ್, ಅವನ್ನ ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ ರೀ. ಒಂದು ಸ್ವಲ್ಪ ಉಪ್ಪು ಹಾಕಿ. ಭಾಳ ಹೊತ್ತೂ ಇಡ ಪೂರ್ತಿ ಮೆತ್ತ ಮೆತ್ತ ಆಗಬಾರ್ದು ರೀ ಅವು, ಒಂದು 5 ನಿಮಿಷ ಆದ್ರೆ ಸಾಕು. ಓಕೆ, ಈಗ ನೋಡಿರಿ ಈ ಟೈಪ್ ಕುದಿ ಬಂದೈತಲ್ಲ, ಈಗ ಇದನ್ನು ಆರಿಸ್ಬಿಡೋಣ ರೀ. ಆರಿಸಿ ಇನ್ನೊಂದು ಪಾತ್ರೆಯಾಗ ತಣ್ಣೀರು ಇಟ್ಕೊಂಡೀನಿ ರೀ ನಾ, ಕೋಲ್ಡ್ ವಾಟ್ರ್ ಇರ್ಬೇಕು ಇವು. ಅದ್ರೊಳಗೆ ಅವು ಬಿಸಿ ಏನಿರ್ತಾವಲ್ಲ ನೂಡಲ್ಸ್ ಇಮ್ಮಿಡಿಯೇಟ್ ತೆಗೆದು ಕೋಲ್ಡ್ ನೀರಿನಾಗ ಹಾಕಿ ತೆಗೆದು ಇಟ್ಕೋಬೇಕು ರೀ. ಅಂದ್ರೆ ಅವು ಉದುರು ಉದುರಾಗಿರ್ತಾವೆ ಅಷ್ಟೇ, ಮೆತ್ತಗಾಗಂಗಿಲ್ಲ. ಓಕೆ, ಎಲ್ಲನೂ ಇದೇ ಟೈಪನ್ನ ಹಾಕಿ ತಗೋರಿ. ಪ್ಲೀಸ್ ಹೊಸ್ದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ, ಅಂದ್ರೆ ಯಾವುದೇ ವಿಡಿಯೋ ಹಾಕಿದ್ರೆ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ, ನೋಡಿರಿ ಈ ಟೈಪ್ ತಣ್ಣೀರಾಗ ಹಾಕೊಂಡ್ಮೇಲೆ ಮತ್ತು ಅವನ್ನ ತೆಗೆದು ಇನ್ನೊಂದು ಪಾತ್ರೆಗೆ ಹಾಕ್ಕೊಳತ್ತೀನಿ. ಇದೇ ಟೈಪನ್ನ ಸೇಮ್ ಪ್ರೊಸೀಜರ್ ಟ್ರೈ ಮಾಡಿ ನೋಡಿರಿ. ಹಾಂ ನೋಡಿರಿ ಎಷ್ಟು ಉದುರು ಉದುರಾಗ್ಯಾವ. ಆಮೇಲೆ ಹೆಂಗೆ ಬಂತಂತ ಕಮೆಂಟ್ ಮಾಡಿ ನಂಗೆ ಹೇಳ್ರಿ. ಈಗ ಇದನ್ನ ಒಗ್ಗರಣೆ ಹಾಕ್ಕೊಳ್ಳೋಣ ರೀ. ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡೀನಿ, ಅದಕ್ಕೆ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳತ್ತೀನಿ ರೀ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತಿರಲ್ಲ ಅದ್ರ ಮೇಲೆ ಡಿಪೆಂಡ್ ಆಯಿಲ್ ಹಾಕ್ಕೊಂಡ್ರಿ. ಆಮೇಲೆ ಜೀರಿಗೆ ಸಾಸಿವೆ ಮತ್ತು ಉದ್ದಕ್ಕೆ ಹೆರ್ಚ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ. ಸ್ವಲ್ಪ ಫ್ಲೇಮ ಜಾಸ್ತಿನೇ ಇಟ್ಕೋರಿ, ಯಾಕಂದ್ರೆ ಇವು ಪೂರ್ತಿಯಾಗಿ ಫ್ರೈ ಆಗೋದೇನು ಅವಶ್ಯಕತೆ ಇರಲ್ಲ, ಸ್ವಲ್ಪ ಆದರೆ ಸಾಕು. ಯಾಕಂದ್ರೆ ಕ್ರಂಚಿಯಾಗಿದ್ರೆ ಒಂಥರ ಟೇಸ್ಟ್ ಬರ್ತಾವೆ ರೀ ಬಾಯಿ ಒಳಗೆ ತಿನ್ಬೇಕಾದ್ರೆ. ಆಮೇಲೆ ಕರ್ಬೇವು ಸೊಪ್ಪು ಹಾಕ್ಕೊಂಡು 1-2 ನಿಮಿಷ ಫ್ರೈ ಆಗಲಿ. ಒಲಿನ ಜೋರಾಗಿ ಇಟ್ಕೊಂಡಿರ್ರಿ. ಜೋರಾಗಿ ಅಂದ್ರೆ ಮತ್ತೆ ಸೀದೋಗೋ ಥರ ಬೇಡ, ಅಷ್ಟೇ ಮೀಡಿಯಮ್ ಇಟ್ಕೋರಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಗರಂ ಮಸಾಲ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ ರೀ ಇದು, ಮಕ್ಕಳಿಗಂತೂ ಭಾಳ ಇಷ್ಟ ಆಗುತ್ತೆ, ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತು ಚಾಟ್ ಮಸಾಲ.
ಮತ್ತು ಇದು ಮ್ಯಾಗಿ ಮಸಾಲ ರೀ, ನೂಡಲ್ಸ್ದು ಸಿಗುತ್ತೆ ನೋಡಿರಿ ಮಸಾಲ, ಅದು ಬೇಕಾದ್ರೆ ಹಾಕೋಬೋದು. ಆಮೇಲೆ ಸೋಯಾ ಜ್ಯೂಸ್ 1.5 ಸ್ಪೂನ್ ಅಷ್ಟು. ಇವನ್ನೆಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಉಪ್ಪು ನೋಡಿ ಹಾಕೋರಿ, ಯಾಕಂದ್ರೆ ಬೇಯಿಸ್ಬೇಕಾದ್ರೂ ಉಪ್ಪು ಹಾಕಿರ್ತೀವಿ. ಓಕೆ, ಇವನ್ನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡಲಿ. ಸೂಪರ್ ಅಂದ್ರೆ ಸೂಪರ್ ಟೇಸ್ಟ್ ಆಗುತ್ತೆ ರೀ. ಸೇಮ್ ಸ್ಟ್ರೀಟ್ ಒಳಗೆಲ್ಲ ತಿಂತಿರಲ್ಲ ಚಾಟ್ ಹೊರಗೆ, ಅದೇ ಟೈಪನೇ ಆಗ್ತದೆ ನೂಡಲ್ಸ್. ಈಗ ಇವನ್ನೆಲ್ಲ ಹಾಕ್ಕೊಂಡು ನೂಡಲ್ಸನ್ನು ತೆಗೆದಿಟ್ಕೊಂಡಿರ್ತೀವಲ್ಲ ಅವನ್ನ ಹಾಕೋರಿ.
ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಫ್ಲೇಮ್ ಜಾಸ್ತಿ ಇಟ್ಕೊಂಡು ಫಾಸ್ಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಇರ್ಲಿಕ್ಕಂದ್ರೆ ಮತ್ತೆ ಮೆತ್ತಗಾಗ್ಬಿಡ್ತಾವೆ. ನೀರೇನು ಹಾಕೋದು ಅವಶ್ಯಕತೆ ಇಲ್ಲ, ನೀರಿರಲ್ಲ, ಮೆತ್ತಗೇನಾಗಲ್ಲ. ಇವು ಸ್ವಲ್ಪ ಬಿಸಿ ಇರೋದ್ರಿಂದ ಈ ಟೈಪ್ ಅನ್ಸುತ್ತೆ. ಆರಿದ ಮೇಲೆ ಫುಲ್ಲು ಉದುರು ಉದುರಾಗಿ ಚೆನ್ನಾಗಿ ಬರ್ತಾವೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿರಿ, ಖಂಡಿತ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಇದೇ ಟೈಪ್ ಮನ್ಯಾಗ ಮಾಡಿಕೊಂಡು ತಿಂದ್ರೆ ನಮಗೂ ಕಂಫರ್ಟೇಬಲ್ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಪ್ಲೀಸ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು ಮರಿಬೇಡ್ರಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಮತ್ತೆ ಹೇಳತ್ತೀನಿ, ಹೊಸ್ದಾಗಿ ಯಾರ್ಯಾರು ನೋಡತ್ತೀರಿ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿರಿ. ನೋಡಿರಿ, ಈ ಟೈಪ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಅಷ್ಟನ ಪರ್ಫೆಕ್ಟಾಗಿ ಆಗೈತ್ರಿ ಇದು. ಈಗ ಎಲ್ಲ ಟೇಸ್ಟ್ ಅಂತೂ ಅಮೇಝಿಂಗ್ ಆಗೈತಿ. ನಾನಂತೂ ಟೇಸ್ಟ್ ಮಾಡೀನಿ, ಈಗ ನೀವು ಮಾಡಿ ನೋಡಿರಿ ಹೆಂಗೆ ಬಂತಂತ ನನಗೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ ಎಷ್ಟು ಉದುರಾಗಿ ಆಗೈತಿ, ಸೇಮ್ ಟು ಸೇಮ್ ಹಂಗೆ ಆಗೈತಲ್ರಿ. ಈಗ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೀನಿ. ಇದಕ್ಕೆ ಟೊಮೆಟೊ ಕೆಚಪ್ ಅದು ಏನಾರು ಬೇಕಾಗಿತ್ತಂದ್ರೆ ಹಾಕ್ಕೊಂಡು ತಿನ್ಬೋದು, ಇಲ್ಲ ಹಂಗೆ ಸರ್ವ್ ಮಾಡಿದ್ರೆ ಮಾಡ್ಬೋದು. Thank you for watching.